ನಮ್ ಗಾಡಿ ಗಾಡಿ ಹಾಳು ಮಾಡಾಕಿರು ಸ್ನೇಹಿತರೆ, ಹೋಯ್ತೇನೋ ಸ್ನೇಹಿತರೆ ನೋಡಿ, ನಮ್ಮ ಇಡೀ ಗಾಡಿ ನಾವು ಬದುಕಿದ್ ಹೆಚ್ಚು, ನಾವು ಬದುಕಿದ್ ಹೆಚ್ಚು, ಇವತ್ತು ಬದುಕಿದ್ ಹೆಚ್ಚು, ನಾವು ಪೂರ್ತಿ ಡೆತ್ ಆಗ್ಬೇಕಿತ್ತು. ಎಷ್ಟು ಎಳೆ ಕರುಗಳನ್ನ ತುಂಬಿಕೊಂಡು ಕುರಿ ಮಾಂಸ ಅಂತ ತಿಂತೀರಲ್ಲ ಹಿಂದೂಗಳು ನೀವು. ಸಾಬ್ರದು ಮುಸ್ಲಿಂ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಕುರಿ ಮಾಂಸ ಅಂತ ತಿಂತೀರಲ್ಲ, ಇಲ್ಲಿದೆ ನೋಡಿ ಕುರಿ ಮಾಂಸ.
ಕಲ್ಯಾಣ ತೋರ್ಸಾಕಣ ಒಂಚೂರು ಎಲ್ಲ.
ನೋಡಿ ಇದು ಎಳೆ ಕರು. ಅಯ್ ಏನ್ ಕರುಗಳ? ನಾಟಿ ಕರು. ಏನ್ ಕರುನ ಅದು? ಆ
ಯಾರು
ಸ್ನೇಹಿತರೆ, ನಾವು ಎಷ್ಟು ಇದ್ ಮಾಡಿ ಹೇಳ್ತಾ ಇದೀವಿ, ಈ ಕುರಿ ಮಾಂಸ ಅಂತ ಹೇಳಿ ಏನ್ ನೀವು ಮಾಂಸ ತಿಂತೀರಿ ಅದು ಕುರಿ ಮಾಂಸ ಅಲ್ಲ. ಬೆಂಗಳೂರಿನಲ್ಲಿ ಏನು ಬಿಸ್ಮಿಲ್ಲಾ ಬಿರಿಯಾನಿ ಅಂತ ಸಿಗುತ್ತೆ, ಯಾವ ಮುಸ್ಲಿಂ ಏರಿಯಾಗಳಲ್ಲಿ ಬಿರಿಯಾನಿ ಅಂತ ಹಿಂದೂಗಳು ಹೋಗಿ ತಿಂತೀರಿ, ಅದು ಯಾವುದು ಕುರಿ ಮಾಂಸ ಅಲ್ಲ. ಅದೆಲ್ಲವೂ ಕೂಡ ಅದು ಕರುವಿನ ಮಾಂಸ, ಎಳೆ ಕರುವಿನ ಮಾಂಸ. ಬನ್ನಿ, ಇವತ್ತು ಇವತ್ತು ನಾವಿಲ್ಲಿ ಉಳಿದಿದೀವಿ ಅಂತಂದ್ರೆ, ಬದುಕಿದೀವಿ ಅಂತ ಅಂದ್ರೆ ಅದು ದೇವರ ಮತ್ತು ಗೋವಿನ ಆಶೀರ್ವಾದ ಅಷ್ಟೇ. ಇವತ್ ನಾವು ಬದುಕಂಗಿಲ್ಲ, ಇವತ್ ನಾವು ಬದುಕಂಗಿಲ್ಲ. ಹೆಂಗ್ ಹೊಡೆದಿದ್ದಾರೆ ನೋಡಿ ಸ್ನೇಹಿತರೆ. ಇವರು ಕುರಿ ಇದು ಆ ಇದನ್ನ ಇಟ್ಕೊಂತಾರೆ ಸ್ಟಾರ್ಟಿಂಗ್ ಸುಳ್ಳು ಇದ್ ಮಾಡೋದಕ್ಕೆ ತೆಂಗಿನಕಾಯಿ ಚಿಪ್ಗಳು, ಇವು ತೆಂಗಿನಕಾಯಿ ಚಿಪ್ಗಳು ಸುಳ್ಳು. ಆದ್ರೆ ಒಳಗಡೆ ಏನಿರುತ್ತೆ ಅಂತ ನೋಡಿ. ಬನ್ನಿ ಒಳಗಡೆ ತೋರಿಸ್ತೀನಿ. ಕರುವಿನ ಎಳೆ ಕರುವಿನ ಮಾಂಸಗಳು ನೋಡಿ,
ಚೂರ್ ಸೈಡ್ ಬರೋಣ, ನೀವೇ ನೀವೇ
ಎಳೆ ಕರುವಿನ ಮಾಂಸ ನೋಡಿ.
ಒಸ್ಸಿ ಅವೇನಣ್ಣ ಎಲ್ಲ ಬೆಳಗ್ಗೆ ಕಬಾಬು ಇದು ಅಂತ ತಿಂದಿರಲ್ಲಣ್ಣ.
ಎಲ್ಲ ಕಬಾಬು ಚೆನ್ನಾಗಿರುತ್ತೆ. ಅವಳು ಯಾವೆಲ್ಲ ಹೇಳ್ತಾ ಇದ್ಲು, ಏಕ್ ಮುಸಲ್ಮಾನ್ ಫ್ರೆಂಡ್ ಐತೋ ಬಹುತ್ ಅಚ್ಚಾ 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 ಬಿರಿಯಾನಿ ದೇತ ಅಂತ. ನೋಡ್ರಿ ಏನ್ ಬಿರಿಯಾನಿ ತಿಂತೀರಿ ನೀವು ಅಂತ ತೋರ್ಸ ಪೂರ್ತಿ ಎಳಿಯೋದನ್ನ ಆ ಕಡೆಗೆ ಪೂರ್ತಿ ಲಾಟ್ ಲಾಟು, ಪೂರ್ತಿ ಲಾಟ್ ಲಾಟು ತೋರ್ಸಿ ಆ ಕಡೆಗೆ, ಬಾಯಿ ಕಡೆಗೆ. ಜನ ಏನ್ ಹೇಳ್ತಾರೆ ಈಗ? ಏನ್ ಹೇಳ್ತೀರಾ ಸರ್?
ಏನ್ ಹೇಳ್ತೀರಾ ಹೇಳ್ರಣ, ಮುಂದೆ ಬರೋಣ, ಮಾತಾಡಿ ಅಣ್ಣ.
ತಿನ್ಬೇಕಾ ಬಿರಿಯಾನಿನ? ತಿನ್ಬೇಕಾ ಬಿರಿಯಾನಿನ?
ಹಿಂಗ್ ಹಂಚ್ಕೋತಾ ಇರೋದ್ಕೆ ಎಲ್ಲ ಹಿಂಗ್ ಆಗ್ತಾ ಇರೋದು. ಬನ್ನಿ ಮುಂದೆ, ಮಾತಾಡಕ್ಕೇನಿದೆ?
ಮೋಸ ಮಾಡೋದಕ್ಕೆ ಹಾಕಿರೋದು ತೆಂಗಿನಕಾಯಿ ಚುಪ್ಪು, ತೆಂಗಿನಕಾಯಿ ಚುಪ್ಪು ಹಾಕಿದ್ದಾರೆ, ಗೊತ್ತಾಗ್ಬಾರ್ದು ಅಂತ. ನಮ್ ಗಾಡಿ ನೋಡಿ, ಇವತ್ತು ನಾವು ಸತ್ತೋಬೇಕಿತ್ತಿಲ್ಲಿ.
ಒನ್ ಒನ್ ಟೂ ಫೋನ್ ಮಾಡ್ತಾ ಇದೀವಿ ಅಷ್ಟೇ, ನಾವು ಗಾಡಿ ಹಿಡ್ದಿಲ್ಲ ಇನ್ನೂನು. ಒನ್ ಒನ್ ಟೂ ಫೋನ್ ಮಾಡ್ಕೊಂಡು ಜೊತೆಲಿದ್ದೀವಿ. ಏಕಾಏಕಿ ಗಾಡಿ ಗುದ್ದಿದ್ರು.
ಅಣ್ಣ, ನಿಮ್ಮ ಒಪಿನಿಯನ್ ಏನ್ ಹೇಳಿ ಹೇಳ್ರಿ ಅಣ್ಣ, ಏನ್ ಅನ್ನಿಸ್ತೈತೆ ಹೇಳಿ.
ನೀವು ಮಾಂಸ ನೋಡ್ತಿದ್ದೀರಾ, ಹೇಳಿ ಏನ್ ಹೇಳ್ತೀರಿ?
ಮಾತಾಡ್ದಲ್ಲೇ ಅಂಜಿಕೆ ಹೆದರಿಕೆ ಇಟ್ಕೊಂಡ್ರೆ ಅಣ್ಣ ಏನೂ ಆಗಲ್ಲ.
ದಯವಿಟ್ಟು ಈ ಪ್ಲೇಸ್ ಯಾವ್ದು ಅಂತ ಅಂದ್ರೆ ನಾನ್ ಮಾಹಿತಿ ಕೊಡ ಒನ್ ಒನ್ ಟೂ ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಪ್ಲೇಸ್ ಯಾವ್ದು ಅಂದ್ರೆ ಕೆಳಗಡೆ ಏನಿದೆ, ದಾಸರಳ್ಳಿ ಫ್ಲೇವರ್ ಮೇಲೆ, ದಾಸರಳ್ಳಿ ಫ್ಲೇವರ್ ಮೇಲೆ ಘಟನೆ ಆಗಿದೆ.
ದಾಸರಳ್ಳಿ ದಾಸರಳ್ಳಿ
ದಯವಿಟ್ಟು ಸ್ಥಳಕ್ಕೆ ಬರ್ಬೇಕು, ಗಾಡಿ ಸೀಸ್ ಮಾಡ್ಬೇಕು. ಗಾಡಿ ನಮ್ದು ಗುದ್ದಿದ್ದಾರೆ. ಇಷ್ಟು ಗೋಮಾಂಸವನ್ನ, ಕರುವಿನ ಮಾಂಸವನ್ನ ತಗೊಂಡೋಗಿ ನಾಳೆ ಶಿವಾಜಿನಗರದಲ್ಲಿ ಕಬಾಬು, ಕುರಿ ಕಬಾಬು ಅಂತ ಹೇಳಿ, ಕುರಿ ಮಟನ್ ಅಂತ ಹೇಳಿ ನಾಳೆ ಭಾನುವಾರ ಸಂಪೂರ್ಣವಾಗಿ ನಾಳೆ ಭಾನುವಾರ ಸಂಪೂರ್ಣವಾಗಿ ಕುರಿ ಹೆಸರಿನಲ್ಲಿ ಹಿಂದೂಗಳನ್ನ ಬಕ್ರಾ ಮಾಡ್ತಾರೆ. ಬಕ್ರಾ ಹೆಸರಲ್ಲಿ ಕುರಿ ನಮ್ಮನ್ನು ಬಕ್ರಾ ಮಾಡ್ತಾರೆ. ಆ ಮಗ ನಾನು ಇದ್ದೀನಿ, ನಿನ್ ಮೇಲೆ ಒಂದೇ ಒಂದು ಕೀಟ್ ಬಿದ್ರು ನಾನ್ ನೋಡ್ಕೊಂತೀನಿ, ನಿನ್ ಮೇಲೆ ಒಂದು ಕೀಟ್ ಬೀಳಲ್ಲ, ಆಯ್ತಾ? ನೀನು ಇರೋ ಸತ್ಯವನ್ನ ಎಲ್ರಿಗೂ ತಿಳಿಸಿ ಹೇಳ್ಬೇಕು.
ಎಲ್ಲರೂ ವಿಡಿಯೋ ಮಾಡ್ತಾರೆ.
ನಿನ್ ಹೆಸರೇನು ಪೂರ್ತಿ ಜೋರಾಗಿ ಮಾತಾಡ್ಬೇಕು. ಫಾಜಿಲ್ ಖಾನ್. ನಿನ್ ಹೆಸರೇನ್ ಮಗ? ಜೋರಾಗಿ ಹೇಳಿ, ಎಲ್ರಿಗೂ ಕೇಳಿಸ್ಬೇಕು. ಫಾಜಿಲ್ ಖಾನ್. ಫಾಜಿಲ್ ಖಾನ್, ಇದು ಎಲ್ಲಿಂದ?
ಎಲ್ಲಿರೋದು?
ಒಂದ್ ನಿಮಿಷ, ಇದು ಎಲ್ಲಿಂದ ಬರ್ತಾ ಇದೆ? ಹತ್ರ ತೋಬ. ಎಸ್ ಎಲ್ ಆಯ. ಏನ್ ಮಾಂಸ ಇದು? ನಾಟಿ ಯಾವ್ದು? ದನ. ಏನು ಏನು ಇದು? ಕರುನ ಏನು? ನಾಟಿ ಕರ. ಎಷ್ಟು ಕರ ಇದಾವೆ ಒಟ್ಟು? ನಲ್ವತ್ತು ಕರುಗಳು. ಸರಿ, ಇದು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ರಿ?
ಚೂರ್ ಕೈ ಹತ್ರಣ, ಕೈಯೆಲ್ಲ
ಬೆಂಗಳೂರಿಗೆ.
ಬೆಂಗಳೂರಲ್ಲಿ ಎಲ್ಲಿ?
ಬೆಂಗಳೂರು ಶಿವಾಜಿನಗರ.
ಶಿವಾಜಿನಗರ್ಗೆ.
ನಾಳೆ
ಹೌದು, ಎಲ್ಲಿಂದ ತಗೊಬರ್ತಾ ಇದ್ದೀರಾ? ಎಸ್ I L R ಅಂದ್ರೆ
ಕುದೂರ್ ಕುದೂರು
ಕುದೂರಾ?
ಕುದೂರ್ ಜಾನ್ಸನ್.
ಬ್ರೋ ಸೈಡ್ ಬಾ ಬ್ರೋ, ನೀನು ಚೂರ್ ಸೈಡ್ ಬಾ, ಲೈವ್ ಇದೆ ಅದು.
ಕಟ್ ಮಾಡಿದ್ದು ಎಲ್ಲಿ? ಅಲ್ಲೇ ಕಟ್ ಮಾಡಿದ್ದು.
ಯಾರು ಮಾತಾಡ್ಬೇಡಿ, ಅವ್ನು ಹೇಳೋದ್ ಕ್ಲಾರಿಟಿ ಸಿಗಲ್ಲ. ಎಷ್ಟು ಕರುಗಳಿದಾವೆ ಇದ್ರಲ್ಲಿ? ನಲ್ವತ್ತು ಕರು ಇದಾವೆ.
ಶಿವಾಜಿನಗರ್ಗೆ ಕೊಡಕ್ ಹೋಗ್ತಾ ಇದ್ದೀರಾ, ಡೆಲಿವರಿ ಕೊಡಕ್ ಹೋಗ್ತಿದ್ದೀರಾ.
ಎಲ್ಲ ಹಸುದೆ, ಎಲ್ಲ ಹಸುದೆ.
ದಿನ ವಾರಕ್ಕೆ ಎಷ್ಟು ಸಲ ಹೋಗ್ತೀರಾ? ವಾರಕ್ಕೆ ಎರಡು ಟ್ರಿಪ್. ಯಾವತ್ ಯಾವತ್ತು ಹೋಗ್ತೀರಾ? ಹಾ,
ಯಾವ ಹೋಟ್ಲು ಯಾವ ಹೋಟ್ಲು ಕೇಳಿದ್ರು?
ಶನಿವಾರ ಮತ್ತೆ ಮಂಗಳವಾರ. ಅಲ್ಲಿ ಹೋಲ್ಸೇಲ್ಗೆ ಹೋಗುತ್ತಾ ಹೋಟ್ಲಿಗೆ ಹಾಕ್ತೀರಾ? ಗೋಡನ್ಗೆ ಹಾಕ್ತೀರಾ?
ಯಾವ ಗೋಡನ್ಗೆ ಹಾಕ್ತೀರಾ? ಆ ಗೋಡನ್ ನೇಮು ಅಲ್ಲ, ಯಾರು ನಿಮ್ಗೆ ಫೋನ್ ಮಾಡಿ ಹೇಳಿದ್ರು?
ಸರಿ ಫಾಜಿಲ್, ಫಾಜಿಲ್ ನಿಮ್ಮ ಫಾಜಿಲ್, ನಾನು ಕೇಳೋದೇನ್ ಗೊತ್ತಾ, ಈ ಕರುಗಳ ಮಾಂಸವನ್ನ ಕರು ಎಲ್ಲಿಂದ ತರ್ತೀರಾ?
ಅಣ್ಣ ಕೈ ಅಡ್ಡ ತರ್ಬೇಡ ಅಣ್ಣ, ಲೈವ್ ಅಲ್ಲಿ ಇದೆ.
ಸಂತೆಯಿಂದ ಕರು ತರ್ತೀರಾ? ಸಂತೆಯಲ್ಲಿ ರೈತರು ಇದು ನಾವು ಸಾಕಕ್ ತಗೊಂಡ್ ಹೋಗ್ತೀವಿ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ? ಎಳೆ ಕರುಗಳನ್ನ ಕಟ್ ಮಾಡಾಕಿದ್ರಲ್ಲ. ಎಷ್ಟ್ ಕರು ಇದಾವೆ? ನಲ್ವತ್ ಕರು. ಸರಿ ಬಾ. ನೋಡಿ ಬೇಕೇ ಬೇಕು,
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಇವತ್ತು ಇದು ಕುರಿ ಮಾಂಸ ಅಂತ ಹೇಳಿ ಸಂಪೂರ್ಣ ಬೆಂಗಳೂರಿನಲ್ಲಿ ಹಿಂದೂಗಳಿಗೆ ಈ ಎಳೆ ಕರುವಿನ ಮಾಂಸವನ್ನ ತಿನ್ನಿಸ್ತಾ ಇದ್ದಾರೆ. ಇದು ನಾವು ಗಾಡಿಯನ್ನ ನೋಡಿ ಪೊಲೀಸ್ನವರಿಗೆ ಒಂದೊಂಟು ಮಾಹಿತಿ ಕೊಟ್ವಿ, ಬರ್ತೀವಿ ಅಂದ್ರು. ಅಷ್ಟ್ರೊಳಗಡೆ ಇವ್ರು ಏನ್ ಮಾಡಿದ್ರು, ನಮ್ ಗಾಡಿಗೆ ಗುದ್ದಿ ನಮ್ನ ಆಕ್ಸಿಡೆಂಟ್ ಮಾಡಿ ನಾವ್ ಇನ್ನೊಂದ್ ಕೆಳಗಡೆ ಬೀಳ್ಬೇಕಿತ್ತು. ಅಷ್ಟ್ರೊಳಗಡೆ ಬಂದು ನಾವು ನಮ್ಮ ಉಳಿದ ಹುಡುಗರು ಗಾಡಿಯಿಂದ ಆಚೆ ಬಂದು ನಿಲ್ಸಿ ಅವ್ರನ್ನ ಹಿಡಿದು ಹಿಡಿದಿದೀವಿ. ಇದು ಸಂಪೂರ್ಣವಾಗಿ ಕರುವಿನ ಮಾಂಸ. ಈ ಕರು ಮಾಂಸವನ್ನ ಕುರಿ ಮಾಂಸ ಅಂತ ಹೇಳಿ ಬಿಸ್ಮಿಲ್ಲಾ ಹೆಸರಲ್ಲಿ ಬಿರಿಯಾನಿ ಮಾಡಿ ನಾಳೆ ನಮಗ್ ತಿನ್ನಿಸ್ತಾರೆ. ಇದಕ್ಕೆ ನ್ಯಾಯ ಬೇಕು.
ಬೇಕೇ ಬೇಕು ಬೇಕೇ ಬೇಕು.
ನ್ಯಾಯ ಬೇಕು.
ಸೈಡ್ ಮಾಡ, ಸೈಡ್ ಮಾಡ, ಸೈಡ್ ಮಾಡ.
ನಾಟಿ ಕರುಗಳು ಸರ್, ಸಂಪೂರ್ಣ ನಾಟಿ ಕರು ಇವು. ಒಂದು ಎರಡು ಅಲ್ಲ ಸರ್, ನೂರೈವತ್ತಕ್ಕೂ ಹೆಚ್ಚು ಕರುಗಳಿವೆ.
ತಗ, ನಂದು ಇಲ್ಲ ಐತೆ, ಜೋಬಲ್ ಐತೆ, ಎತ್ಕೊಬಿಡು.
ನಂಬರ್ ತಗೋ.
ಇಲ್ಲ ಅಣ್ಣ, ಒಂಚೂರು ಸೈಡ್ ಮಾಡೋಣ, ನೀವು ಆಮೇಲೆ ನೋಡುವಂತೆ ಸೈಡ್ ಬರೋಣ.
ಸರ್ ಗಾಡಿ ಸೀಸ್ ಮಾಡಿ, ಗಾಡಿ ಸೀಸ್ ಮಾಡಿ, ಗಾಡಿ ಸೀಸ್ ಮಾಡಿ.
ಪಬ್ಲಿಕ್ ಅಲ್ಲಿ ಬೇಕು ಸರ್ ನ್ಯಾಯ, ಪಬ್ಲಿಕ್ ಅಲ್ಲಿ ಬೇಕು. ಕೇಸ್ ಬೇಡ ಸರ್, ನಿಷೇಧ ಬೇಕಿದು ಕೇಸ್. ಏನ್ ಪ್ರಯೋಜನ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ಪಬ್ಲಿಕ್ ಅಲ್ಲಿ ನ್ಯಾಯ ಬೇಕು. ಬೇಡ ಸರ್.
ಒಂದ್ ನಿಮಿಷ ತಡೀರಪ್ಪ ಎಲ್ಲ. ಸರ್, ಒಂದ್ ನಿಮಿಷ, ಯಾರಾದ್ರೂ ಸಂಬಂಧಪಟ್ಟವ್ರು ಒಬ್ರು ಬಂದು ಮಾತಾಡಿ ಸರ್.
ಮಾತಾಡ್ಬೇಕಲ್ವಾ ಸರ್?
ಅವ್ನ್ ಬಾಯಿಂದನಾದ್ರೂ ಕೇಳ್ರಿ ಏನ್ ಮಾಂಸ ಅಂತ ಅದು.
ಹಾ, ಪ್ರೂಫ್ ಮಾಡಿ ಅದನ್ನ. ಹಾ, ಪ್ರೂಫ್ ಮಾಡಿ ಯಾವ್ದು ಮಾಂಸ ಲೇ ಲೌಡಿ.
ಏನ್
ಬಂದ್ ಮಾತಾಡಿ ಸರ್.
ಸರ್, ನಾವು ಒಂದು ಗಂಟೆಯಿಂದ ಇಲ್ಲಿ ಗಾಡಿ ನಿಂತ್ಕೊಂಡು ನಿಂತಿದ್ವಿ.
ಏ ಸುಂದರ, ಯಾರು ಮಾತಾಡ್ಬಿಡಿ, ಯಾರು ಮಾತಾಡ್ಬಿಡಿ.
ಹೌದು ಸರ್, ಒಂದ್ ನಿಮಿಷ ತಡೀರಿ ಎಲ್ರು. ಏ ತಡೀರಪ್ಪ ಸರ್, ಒಂದೇ ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್. ಹನುಮಂತ ಹನುಮಂತರಾಜ್ ಸರ್, ಒಂದೇ ಒಂದ್ ನಿಮಿಷ. ನೋಡಿ ಸರ್, ಇದಿಷ್ಟು ಇದ್ರೊಳಗೆ ನೂರೈವತ್ತಕ್ಕೂ ಹೆಚ್ಚು ಕರುಗಳಿದಾವೆ. ಇದು ಕರು ಮಾಂಸ. ಹೌದು ಸರ್, ಒಂದ್ ನಿಮಿಷ ಸರ್.
ತಡಿಯೋಣ ಒಂಚೂರ.
ಸರ್ ಹೌದು ಸರ್, ಹೌದು, ನಮ್ಮ ಮಾತೇ ಕೇಳಿಲ್ಲ ಅಂದ್ರೆ ಹೆಂಗೆ ಸರ್? ಅಟ್ಲೀಸ್ಟ್ ಏನ್ ಆಗಿದೆ ಬನ್ನಿ.
ನ್ಯಾಯ ಸಿಗಲ್ಲ ಸರ್.
ಒಂದ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಸರ್, ಇದು ಕರು ಮಾಂಸ, ಕರು ಮಾಂಸದ ಹೆಸರಲ್ಲಿ ತಿನ್ನಿಸ್ತಾರೆ. ದಯವಿಟ್ಟು ಇದು ಸೀಸ್ ಆಗ್ಬೇಕು. ಫುಡ್ ಇನ್ಸ್ಪೆಕ್ಟರ್ ಪಾಟೀಲ್ ಬಂದು ಅವ್ರು ಚೆಕ್ ಮಾಡ್ಬೇಕಲ್ವಾ?
ಬಿಡ್ಬಾರ್ದು ಸರ್, ದಯವಿಟ್ಟು ಬಿಡಬಾರ್ದು ಸರ್. ಅಣ್ಣ, ಇದು ಯಾವ ಮಾಂಸ ಅಣ್ಣ? ಇದು ಯಾವ ಮಾಂಸ?
ಎಲ್ಲರಿಗೂ ಹೇಳ್ಬಿಡಿ ಏನಂತ ಹೋಗಿ. ಏ ಒಂದ್ ನಿಮಿಷ ತಡೀರಪ್ಪ.
ಏಯ್, ಒಂದ್ ನಿಮಿಷ. ಏಯ್, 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 ತಡೀರಿ ಒಂದ್ ನಿಮಿಷ. ಸರ್ ಹೇಳಿ, ಎಲ್ಲರಿಗೂ ಏನ್ ಮಾಡ್ತೀರಾ ಈಗ? ಹಾ ಹಾ
ಸರಿ ಸರ್, ಅದನ್ನ ಕ್ಲಿಯರ್ ಮಾಡ್ಕೊಂತೀವಿ. ಅವನ್ ಬಾಯಿಂದ ಕೇಳಿ, ಅವನ್ ಬಾಯಿಂದ ಕೇಳಿ, ಅವನ್ ಬಾಯಿಂದ ಕೇಳಿ. ಯಾವ ಮಾಂಸ ಇದು?
ಸರ್ ಇವ್ನ ಕೇಳಿ, ಯಾವ ಮಾಂಸ?
ಅವನ್ ಬಾಯಿಂದ ಕೇಳಿ, ಅವನ್ ಬಾಯಿಂದ ಕೇಳಿ.
ಅವನೇ ಹೇಳ್ತಾನೆ.
ಏನಪ್ಪ, ಏನ್ ಮಾಂಸನಪ್ಪ ಇದು? ಏನ್ ಮಾಂಸನಪ್ಪ ಇದು?
ತಡೀರಪ್ಪ ತಡೀರಪ್ಪ,
ಸರ್, ನಮಗೆ ಯಾರು ಓನರ್ ಬೇಕು ಸರ್? ಇಲ್ಲಿ ಅಟ್ ಪ್ರೆಸೆಂಟ್ ಬೇಕು ಓನರ್.
ಒಂದ್ ನಿಮಿಷ ಆಯ್ತು.
ಯಾವುದು ಆಗಲ್ಲ,
ಎಲ್ಲ ಸ್ಟೇಷನ್ ಹತ್ರ ಹೋಗೋಣ.
ಆ ಬಾಯಿಂದನಾದ್ರೂ ಹೇಳಕ್ ಬಿಡ್ತಾ ಇಲ್ವಲ್ಲ.
ಇಲ್ಲಿಂದ ಮೂವ್ ಆದ್ರೆ ಏನ್ ಗೊತ್ತಾ, ನಿಮ್ಗೂ ಮೇಲ್ಗಡೆಯಿಂದ ಪ್ರೆಷರ್ ಬಂದೇ ಬರುತ್ತೆ, ಅದು ಎಲ್ಲಾರ್ಗೂ ಗೊತ್ತು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅವನ್ ಬಾಯಿಂದ ಕೇಳಿ ಬಿಡಿ ಸರ್. ನೀವೇ ಸರ್ ಹಿಂಗ್ ರೋಸ್ತೀರ ನಮ್ನ. ಸರ್, ಏನ್ ಸರ್ ನೀವು ಅವನ್ ಬಾಯಿಂದ ಕೇಳಕ್ ಬಿಡಿ ಸರ್. ಈ ತರ ಮಾತಾಡ್ಬಾರ್ದು ಸರ್. ಏನ್ ಮಮ್ಮಿ
ತಪ್ಪು
ಸರ್, ಸಪೋರ್ಟ್ ಮಾಡಬಾರ್ದು ಸರ್. ಸರ್, ಅವನ್ ಸರ್, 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 ಸರ್ ಬಿಡ್ಬಾರ್ದು ಸರ್. ಅವನ್ ಬಾಯಿಂದ ಕೇಳಿ ಸರ್. ಸರ್ ಬಿಡ್ಬಾರ್ದು ಸರ್.
ಅದನ್ನ ಹಾಕೊಳ್ಳಿ ಫಸ್ಟ್.
ಹಾಕಂತ ತಾನೆ ಹಾಕಕ್ಕೆ ಬಿಡ, ಹಾಕಕ್ಕೆ ಬಿಡಲ್ವಲ್ಲ ನೀನು?
ಹಾಕೊಳ್ಳಿ, ಉಳ್ದಿದ್ದು ಹಾಕೊಳ್ಳಿ ಸರ್, ಉಳ್ದಿದ್ದು ಹಾಕೊಳ್ಳಿ, ಉಳ್ದಿದ್ದು ಹಾಕೊಳ್ಳಿ, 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 ಉಳ್ದಿದ್ದು ಹಾಕೊಳ್ಳಿ,
ಉಳ್ದಿದ್ದ ನೀವು ಉಳ್ದಿದ್ದ ಹಾಕಕ್ ಬಿಡ್ತೀರಾ ನೀವು? ಹೇಳ್ತಾ ಇಲ್ವಲ್ಲ.
ಹೋಗೋಣ ಆ ಕಡೆ, ನೀವು ಬೇರೆ ಮಧ್ಯೆ ಬಂದು ಇದ್ ಮಾಡ್ಬೇಡಿ.
ಏ ಕೀ ಕೊಡ್ರ ಯಾರದು? ಏ ಕೀ ಯಾವನ ತಂಡಿದ್ದು ಕೀ ಕೊಡ್ರ.
ಉಳ್ದಿದ್ದು ಹಾಕೊಳ್ಳಿ ಸರ್.
ಏ ಹಾಕಂತ ಕೀ ಕೊಡ್ಸಪ್ಪ ನೀನು, ಕೀ ತಗೊಂಡವ್ರೆ.
ನಮ್ ತಾಯಣೆ ಪಬ್ಲಿಕ್ ಸರ್ ಇವ್ರು, ನನಗೆ ನುಗ್ಗಿದ್ಕೊಂಡಿರ್ತಾರೆ.
ಆಗಲ್ಲ ನಾಳೆ ಇದನ್ನ ಯಾವ ತರ ಬೇಕಂತ.
ಜೈ ಶ್ರೀರಾಮ್.
ಜೈ
ನಾವು ಹಾಲು ಕುಡ್ದು ಹುಟ್ಟಿದಾಗಿಂದ ಅನ್ನ ತಿನ್ನಲ್ಲ, ನೀರು ಕುಡಿಯಲ್ಲ, ಹಾಲು ಕುಡ್ದು ಬೆಳೆದಿರ್ತೀವಿ ಗೋಮಾತೆ. ದಯವಿಟ್ಟು ಸಾಬ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ರೈತರು ಕೆಲವರು ಹೈನುಗಾರಿಕೆಯಲ್ಲಿ ಹಂದಿಗಳನ್ನ ಅಳವಡಿಸ್ಕೊಂಡ್ರೆ ಹಂದಿಗಳನ್ನ ತಿನ್ನಿ. ಮುಂದಿನ ದಿನಗಳಲ್ಲಿ ನಿಮಗೆ ಹಂದಿ ತಿನ್ನೋವಂಥ ಸಂದರ್ಭ ಬರುತ್ತೆ, ಹಂದಿ ತಿಂದೇ ತಿಂತೀರಾ. ಜೈ ಶ್ರೀರಾಮ್.
ಆ
ಸ್ಟೇಷನ್ಗೆ ಹೋಗುತ್ತೆ, ಪೀಣ್ಯ ಹೋಗಲ್ಲ,
ಹಾ, ಎಲ್ಲಿಗೆ ಬರೋದು ಈಗ?
ಹಾ
ಪೀಣ್ಯ ಹೋಗಲ್ಲ, ಬೊಲ್ಗುಂಟೆಗೆ ಹೋಗುತ್ತೆ.
ಎಲ್ಲಾರು ಹೋಗ್ಲಿ ಅಣ್ಣ, ಅದನ್ನ ಪೂರ್ತಿ ಡೆಡ್ ಎಂಡ್ ತೋರಿಸ್ತೀವಿ ನಾವು. ಇವತ್ತು ಪಾಪ ಹೋಗ್ತಿದ್ದೋರು, ಎಲ್ಲೋ ಹೋಗ್ತಿದ್ದೋರು ಆಕ್ಚುಲಿ ಅವ್ರ ಗಾಡಿ ನಿಲ್ಸಿ ಅವಾಗ್ಲಿಂದ ಇಲ್ಲಿವರೆಗೂ ಜೊತೆಗೆ ಇದ್ದಾರೆ. ತಮ್ಮ ಪರಿಚಯ ಸರ್?
ನಾನು ನಟರಾಜ್ ಅಂತ ಹೇಳ್ಬಿಟ್ಟು ಯಶವಂತಪುರದಲ್ಲಿ ಇರೋದು.
ನಟರಾಜ್ ಅಂತ, ಯಶವಂತಪುರನಾ? ಬಹಳ ಖುಷಿ, ಬಹಳ ಖುಷಿ ಆಯ್ತು. ಎಲ್ಲಿಗೆ ಹೋಗ್ತಾ ಇದ್ರಿ?
ಫ್ಯಾಕ್ಟ್ರಿ ನೆಲಮಂಗ್ಲ ಇರೋದು.
ನೆಲಮಂಗ್ಲ ಫ್ಯಾಕ್ಟ್ರಿ. ಓಕೆ. ಹ್ಮ್ ಅಲ್ಲ, ಏನ್ ಹೇಳ್ತೀರಿ ಈ ಘಟನೆ ಬಗ್ಗೆ?
ಹೋಗ್ತಾ ಇದಕ್ಕೆ ನಾವು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇದಕ್ಕೆ ತಕ್ಕ ಶಿಕ್ಷೆ ಯಾರು ತರ್ಸ್ರೆ ಅವ್ರಿಗಾಗಬೇಕು.
ಹೌದು ಹೌದು,
ಇಲ್ಲಿ ಡ್ರೈವರ್ಗೆ ಆ ಹುಡುಗನಿಗೆ ಹೊಡೆದ್ರೆ ಆಗಲ್ಲ, ಅವ್ರು ಕರಿಬೇಕು. ಈ ಥರ ಎಷ್ಟು ಜನ ಇದು ಕುಣಿ ಕುಣಿಗಲಿಂದ ಬರ್ತಾ ಇದೆಯಂತೆ, ಶಿವಾಜಿನಗರ ಹೋಗ್ತಾ ಇದೆ ಡ್ರೈವರ್ ಹೇಳಿದ ಮಾಹಿತಿ.
ಅವ್ರು ಎಲ್ಲಿಂದ ತತ್ತಿದ್ರು, ಯಾರು ಅದನ್ನ ಸಾಗಾಣಿಕೆ ಮಾಡಿದ್ರು ಅದು ಗೊತ್ತಾಗಬೇಕಲ್ಲ. ಹೌದು ಹೌದು, ಅದು ಯಾರು ಇದಕ್ಕೆ ಕಾರಣಕರ್ತರು ಯಾರು, ಹಾ ಅದು ಗೊತ್ತಾಗಬೇಕಷ್ಟೇ.
ಇದನ್ನ ಯಾರು ಮಾಡಿಸ್ತಾ ಇದ್ರೆ ಅವ್ರಿಗೆ ಇದು ತಕ್ಷಣ ಶಿಕ್ಷೆ ಕೊಡಬೇಕು ಕಾನೂನು ಪ್ರಕಾರ. ಅದು ಬಿಟ್ಬಿಟ್ಟು ನಾವಿಲ್ಲಿ ಸುಮ್ಮನೆ ರಾತ್ರಿ ಎರಡು ಗಂಟೆವರೆಗೆ ಕೂತ್ಕೊಂಡು ಭಜನೆ ಮಾಡೋಕ್ಕಾಗಲ್ಲ ಈ ಥರದಲ್ಲಿ.
ನೋಡಿ, ಇನ್ನು ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಬರ್ತಾ ಇಲ್ಲ, ಏನು ಎತ್ತ ಅಂತ ಕೇಳ್ತಾ ಇಲ್ಲ.
ಬರಲ್ಲ,
ಯಾರು ಅದನ್ನ ಸಾಗಾಣಿಕೆ ಮಾಡ್ತಾವ್ರೆ, ಏನು ಎತ್ತ ಅಂತ ಕೇಳ್ತಾ ಇಲ್ಲ.
ಅಲ್ಲಿ ನೋ ಅಲ್ಲಿ ನೋಡಿ, ಕುರಿ ಕುರಿ ಅಲ್ಲ,
ಎಲ್ಲವೂ ಅಬ್ದುಲ್ ರಜಾಕನ್ ಗ್ಯಾಂಗ್ ಇದು.
ಹಾ ಹಾ,
ಕುರಿ ಕಾಲು ಹಿಂಗೆ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಏನ್ ಹಂಗಿದೆ ಮಂಡಿ ಮಂಡಿ ಚಿಪ್ಪು ಏನ್
ಹೆಂಗವ್ ನೋಡಿ, ಹಾ ಎಳೆಯ ಕರುಗಳು
ಅಲ್ಲ, ಆ ಎಳೆ ಕರ ಎಲ್ಲ ನೀವು ನೀವು ಬಂದು ಆ ಕಡೆ ಕಾಲು ಹಿಡ್ಕೊಂಡು ನೋಡಿ ಗೊತ್ತಾಗತ್ತೆ ಅದು.
ಅಲ್ಲ, ಇಲ್ಲೇ ಕಾಣ್ತೈತಲ್ಲ ಮಂಡಿ ಚಿಪ್ಪು.
ಇಲ್ಲೇ ಇದಾವಲ್ಲ ಎಲ್ಲ ಎಳೆಯ ಕರುಗಳು.
ಹೆಚ್ಚು ಕಮ್ಮಿ ಮೂರು ಇಂಚ್ ಐತದು. ಆ ಮೂರು ಇಂಚು ಬೇಕಾಗಬೇಕು ಅಂದ್ರೆ ಒಂದೂವರೆ ವರ್ಷ ಬೇಕು.
ಅಲ್ಲ, ಅದು ಅವನು ನಾಟಿ ಕರುಗಳಂತೆಲ್ಲ ಹೇಳ್ದ ಅವನು.
ಬಟ್ ಅವ್ರಿಗೆ ಮನುಷ್ಯತ್ವ ಹೆಂಗ್ ಬರುತ್ತೋ, ನಾವು ಹುಟ್ಟುವಾಗ ತಾಯಿ ಹಾಲು ಎಷ್ಟು ಹೆಂಗೆ ಕುಡಿತು ಮುಕ್ಕೋಟಿ ದೇವ್ರಿಗೆ ಹೋಲಿಸಿದಾರೆ ಇದನ್ನ ಬಸವಪ್ಪನ. ಇದು ಮಕ್ಕಳು ಇದ್ದಂಗೆ. ಬಟ್ ಇದನ್ನ ನಾವು ಹುಟ್ಟುವಾಗ ತಾಯಿಯಲ್ಲಿ ಎಷ್ಟು ಕುಡಿತು ಅದಕ್ಕಿಂತ ಹತ್ತು ಪಟ್ಟು ಹಸುವಿನ ಹಾಲು ಕುಡಿತೀವಿ ನಾವು ಬೆಳಿಬೇಕಾದ್ರೇನೆ. ನಾವು ಬುದ್ಧಿ ಹುಟ್ಟುವಕ್ಕಿಂತ ಬುದ್ಧಿ ಬರೋಕ್ಕಿಂತ ಮುಂಚೆ ನಮ್ ಬುದ್ಧಿ ಬಂದಾಮೇಲೂ ಮತ್ತೆ ನಿನ್ನ ನಮ್ಮ ನಾವು ಭೂಮಿಗೆ ಹೋಗುವವರೆಗೂ ತಾಯಿಯಲ್ಲೇ ಕುಡಿಯೋದು ಪ್ರತಿ ಒಂದಕ್ಕೂ ಆದ್ಯತೆ.
ಏ ಇದು ಬ್ರದರ್, ನಾನು ಈಗ ನೀವೇನ್ ಹೇಳ್ತಿದ್ದೀರಿ ಹಸು ಕರು ಭಾವನಾತ್ಮಕ ವಿಚಾರ ಒಂದು, ಇದನ್ ಬಿಟ್ಟು ನಾನೊಂದು ಕೇಳ್ತೀನಿ. ನಾಳೆ ಇದೇ ಮಾಂಸ ಕುರಿ ಮಾಂಸ ಅಂತ ಹೇಳಿ ಬಿರಿಯಾನಿಯಾಗಿ ಆಚೆಗೆ ಬರುತ್ತೆ, ಹೌದಾ? ಇದು ಈಗ ಶಿವಾಜಿನಗರದ ಗೋಡನ್ಗೆ ಹೋಗುತ್ತೆ, ಅಲ್ಲಿಂದ ಬಿ ರೆಸಲ್ ಮಾರ್ಕೆಟ್ಗೆ ಹೋಗುತ್ತೆ, ರೆಸಲ್ ಮಾರ್ಕೆಟಿಂದ ಮಾಂಸ ಆಗಿ ಎಲ್ಲ ಹೋಟೆಲ್ಗಳಿಗೆ, ಅಂದರೆ ಆಲ್ಮೋಸ್ಟ್ ಅಲ್ಲಿ ಅಬ್ದುಲ್ ರಜಾಕ್ದು ಕೆಲವು ಹೋಟೆಲ್ಗಳಿದ್ದಾವೆ, ಟೆಂಡರ್ ತೊಗೊಂಡಿದ್ದಾನೆ ದೊಡ್ಡ ದೊಡ್ಡ ಹೋಟ್ಲುಗಳು. ಲಾಸ್ಟ್ ಟೈಮು ನಾವು ನಾಯಿ ಮಾಂಸದ ವಿಚಾರದಲ್ಲಿ ಕೇಳಿದಾಗ ಅವನಿಗೆ ಟೆಂಡರು ದೊಡ್ಡ ದೊಡ್ಡದು ಯಾವುದದು ಎಂಪೈರ್ ರೆಸ್ಟೋರೆಂಟು, ಹಾಲ್ ಬೇಕನ್ನೋ ರೆಸ್ಟೋರೆಂಟು, ಅನೇಕ ರೆಸ್ಟೋರೆಂಟ್ಗಳು ಬರ್ತಾವೆ, ಹಲಾಲ್ ಅಂತ ಹೇಳಿ ಇಟ್ಟಿರ್ತಾರೆ. ಆ ರೆಸ್ಟೋರೆಂಟ್ಗಳಿಗೆಲ್ಲ ಅಬ್ದುಲ್ ರಜಾಕ್ ಮಾಂಸ ಸಪ್ಲೈ ಮಾಡ್ತಾನೆ. ಈ ಮಾಂಸ ಕಟ್ ಮಾಡಿ ಕೀಮಾ ಮಾಡಿ ಕೊಟ್ಟು ಕಳಿಸಿ ಬಿರಿಯಾನಿ ಒಳಗೆ ಹಾಕಿ ಕಳ್ಸಿದ್ರೆ ಈ ಎಳೆದ್ನ ಕುರಿ ಮಾಂಸ ಅಂತ ಹೇಳಿ ಗೋವಿನ ಮಾಂಸವನ್ನೇ ಗೋ ಆರಾಧಕರಿಗೆ ತಿನ್ನಿಸ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಹಾ, ಅದು ಅಯ್ಯಪ್ಪ, ನಮಾಕರ್ ಕೆಲಸ ಅದು,
ಮೋಸದಲ್ಲಿ ತಿನ್ನಿಸ್ತಾರೆ.
ಅದಕ್ಕೆ
ನಮಾಕರ್ ಕೆಲಸ ಅದು,
ಹ್ಮ್
ಅದಕ್ಕೆ
ನಮಾಕರ್ ಕೆಲಸ ಅದು, ನಂಬಿಕೆ ದ್ರೋಹ ಅದು ನಮ್.
ಈಗ ನೀವು ಹೋಗ್ತೀರಿ ಪಾಪ, ಡ್ರೈವರ್ ಎಲ್ಲೋ ನಿಲ್ತಿರ್ತೀರಿ.
ಹೌದು ಹೌದು, ನಮಗ್ ಗೊತ್ತಿರಲ್ಲ. ಇದನ್ನೇ ನೀವು ಕುರಿ ಆಡು ಅಂತ ಹೇಳಿ ಕೊಟ್ರೆ ನಾವು ತಿಂತೀವಿ. ಈ ತರ ನಮಾಕಾರ ಕೆಲಸ ಮಾಡೋದ್ ಬಿಟ್ಟು ನೀವು ಅದನ್ನ ಸಾಗಾಣಿಕೆ ಯಾವ ತರ ಮಾಡ್ಬೇಕು, ಯಾವ ತಿನ್ಬೇಕು ಅದನ್ನ ತಿನ್ಬೇಕು. ಇದು ಈ ತರ ಎಳೆ ಕರುಗಳನ್ನ
ಎಳೆ ಕರುಗಳಲ್ಲ ಅಣ್ಣ, ವಯಸ್ಸಾಗಿರೋದು ತಿನ್ನೋದು ತಪ್ಪು.
ಯಪ್ಪ,
ವಯಸ್ಸಾಗೈತೆ ಅನ್ಬಿಟ್ಟು ತಂದೆ ತಾಯಿನ ಯಾರು ಆಚೆಗೆ ಹಾಕಲ್ಲ.
ಹಾ ಅದೇ ಹಾ ಈಗ ನಾವ್ ಹೇಳ್ಬೇಕು ಅಂದ್ರೆ ಈಗ ನಾವು ಈಗ ಹಸ್ಕೊಳ್ನ ಹಸ್ಕೊಳ್ನ ನಾವು ವಯಸ್ಸಾದಾಗ ನಾವು ಮಣ್ಣು ಮಾಡ್ಬೇಕು.
ವಯಸ್ಸಾಗೈತೆ ಸಿದ್ ಎಲ್ಲಾರ್ಗು ವಯಸ್ಸಾಯ್ತು ಅಂದ್ಬಿಟ್ಟು ಆಚೆ ಯಾರು ಹಾಕಲ್ಲ. ವಯಸ್ಸಾದ್ರೂ ಅನ್ನನೇ ತಿನ್ನೋದು,
ತಂದೆ ತಾಯಿನ ಯಾವ ರೀತಿ ಮಣ್ಣು ಮಾಡ್ತೀವೋ ಆ ರೀತಿ ನಾವು ಹಸ್ಕೊಳ್ನ ಮಣ್ಣು ಮಾಡ್ಬೇಕು.
ವಯಸ್ಸಾದ್ರೂ ಅದೇ ತಾಯಿ.
ಯಾಕೆಂದ್ರೆ ನಮ್ಮ ಹೆತ್ತ ತಂದೆ ಅಂದ್ರೆ ತಾಯಿ ನಮ್ಮನ್ನ ಹೆತ್ತವಳು ಒಂಬತ್ತು ತಿಂಗಳ ಹಾಲು ಕುಡ್ಸಿ ತದನಂತರ ಈ ಒಂದು ಗೋಮಾತೆಗೆ ವಹಿಸ್ತಾಳೆ, ನೀನಿನ್ನ ಜೀವನ್ ಪೂರ್ತಿ ಈ ಒಂದು ಎದೆ ಹಾಲ್ನ ಕುಡಿ ಅಂತ.
ಅಣ್ಣ ಇನ್ನೊಂದ್ ಏನಂದ್ರೆ,
ಈ ಎದೆ ಹಾಲ್ನ ಕುಡಿಯಂತ ವ್ಯಕ್ತಿಗಳು ನಾವೇನ್ ಮಾಡ್ಬೇಕು, ಈ ಒಂದು ತಾಯಿ ಮುಕ್ತಿ ಆದಾಗ ಅಂದ್ರೆ ಸತ್ತೋದಾಗ ಸಾಯೋವರೆಗೂ ನೋಡ್ಕೋಬೇಕು. ಸತ್ತೋದಾಗ ಆ ತಾಯಿನೂ ಮಣ್ಣು ಮಾಡ್ಬೇಕು. ನಮ್ಮ ಹೆತ್ತ ತಂದೆ ತಾಯಿನ ಹೆಂಗ್ ಮಣ್ಣು ಮಾಡ್ತೀವೋ ಅದೇ ರೀತಿ ಈ ತಾಯಿನೂ ಮಣ್ಣು ಮಾಡ್ಬೇಕು. ಅದನ್ ಬಿಟ್ಟು ನೀನು ವಯಸ್ಸಾಯ್ತು ಇಲ್ಲ ಗಂಡ್ ಕರು ಹುಟ್ಟು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನೀವು ಕಡಿಯರು ಕೊಡೋದಾಗ್ಲಿ ಇಲ್ಲ ಇದನ್ನ ಇದು ಏನೋ ಕಟಕರ್ಗೆ ನೀವು ಕೊಟ್ಟು ಇದನ್ನ ಸಮಾಧಿ ಕಟ್ಟೋ ಅಂತ ಕೆಲಸ ಮಾಡಬಾರ್ದು. ನಮ್ಗಂತೂ ಇದೊಂದು ಕೆಟ್ಟ ಒಂದು ವಿಚಾರ ಇದು.
ಈ ಮೋಸಕ್ಕೆ ಏನ್ ಹೇಳ್ತೀರಿ?
ಆ ಓ ಇದನ್ನ ಹೇಳಕ್ ತೀರ್ದು
ಈ ಮೋಸದಿಂದ ಬಿರಿಯಾನಿ ಬಿರಿಯಾನಿ ತಿನ್ನು ಅಂತ ಎಲ್ರಿಗೂ ಏನ್ ಹೇಳ್ತೀರಿ?
ಅಯ್ಯಪ್ಪ.
ಇದು ಈ ಮೋಸ ಹೆಂಗಿದೆ ಅಂದ್ರೆ, ಈ ಮಕ ಮುಚ್ಚಿ ತಾಯಿನ ಮಗ್ಳಲ್ಲಿ ಮಲ್ಗ್ಸಿದ್ರು ಬೇಕಾದ್ರೆ ಸುಮ್ಮ ಮಲ್ಗೆದ್ದೋಯ್ತಾರೆ ಗೊತ್ತಾ?
ಹಾ ಹೌದು
ಇದನ್ನ ಹಂಗಂತಾರೆ. ಯಾಕೆ ಅಂದ್ರೆ ದನನ ಆರಾಧಿಸ್ತೀವಿ ನಾವು ಅಲ್ವಾ?
ಹೌದು
ಆರಾಧಿಸೋದನ್ನ ತಾಯಿನೂ ಹೆಂಗ್ ಆರಾಧಿಸ್ತೀವೋ ಗೊತ್ತಿಲ್ದಲೆ ಕುರಿ ಜೊತೆ ಹೆಂಗೆ ಅವರು ಇದನ್ನ ಕಟ್ ಮಾಡಿ ಬೇಯಿಸಿ ಕೊಟ್ರೆ ಸುಮ್ಮನ್ ತಿಂತಾರೋ, ನಾಳೆ ತಾಯಿನ ಮಕ ಮುಚ್ಚಿ ಮಗ್ಳಲ್ಲಿ ಮಲ್ಸರ್ ಸುಮ್ಮನೆ ಮಲಗೆದ್ ಬರ್ತಾರಲ್ಲ.
ಹಾ ಹಾ
ಅಷ್ಟು ಒಂದು ಇದಕ್ ಮಾತಾಡೋದಕ್ಕೆ ಪದನೇ ಇಲ್ಲ.
ಸಾಲ್ದು ಇದು.
ಮಾತಾಡ್ಬೇಕಂದ್ರೆ ನಾವೇ ಒಂಥರ ನಮಗೆ ನೋವಾಗತ್ತೆ ಮನ್ಸಿಗೆ. ಈ ಆ ರೀತಿ ಇದೆ ಇದು.
ದಯವಿಟ್ಟು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಬಾಡದ್ ಮಾಂಸ ತಿನ್ಲೇಬೇಕು ಅನ್ನಂಗಿದ್ರೆ ಮುಂದಿನ ದಿನಗಳು ಯಾರಾದ್ರೂ ದೊಡ್ಡವರು ಸಹಾಯ ಮಾಡಿದ್ರೆ ಹಂದಿಗಳನ್ನ ಸಾಕಿ ಸಾಬ್ರಿಗೆ ಹಂದಿಗಳನ್ನ ಫ್ರೀಯಾಗಿ ಕೊಡೋಂತ ಹಂದಿ ಬೋಟಿ ಹೇಳ್ ತಿನ್ನೋ ಹಂದಿಗಳನ್ನ, ಈಗ ಬೇಕಾದ್ರೆ ಹೇಳ್ ತಿನ್ನೋ ಹಂದಿ ಬೇಕು ಅಂದ್ರೆ ಹೇಳ್ ತಿನ್ನೋ ಹಂದಿನೂ ಕೊಡ್ತೀವಿ. ಫಾರಂ ಅಲ್ಲಿ ಸಾಕಿರೋ ಹಂದಿ ಬೇಕು ಅಂದ್ರೆ ಸಾಬ್ರಿಗೆ ಫಾರಂ ಹಂದಿನೂ ಕೊಡ್ತೀವಿ ಫ್ರೀಯಾಗಿ. ಯಾಕಂದ್ರೆ ನಮ್ಮಂತ ಬಡವ್ರ ಮಕ್ಕಳು ಸಾಕಷ್ಟು ಹಂದಿಗಳನ್ನ ಅವಳು ಅಳವಡಿಸ್ಕೊಂಡವ್ರೆ, ಹಂದಿಗಳನ್ನ ಕೆಲಸ ಇಲ್ದೇನೆ ಹಂದಿಗಳನ್ನ ಸಾಕುವಂತ ಒಲ್ಲಿ ಕಡೆ ಮಾಡ್ಕೊಂಡವ್ರೆ. ಹಂದಿಗಳನ್ನ ಫ್ರೀಯಾಗಿ ಕೊಡುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಸಾಬ್ರಿಗೆ ಉಚಿತವಾಗಿ, ಏನಿವತ್ತು ಉಚಿತ ಭಾಗ್ಯಗಳನ್ನ ಸರ್ಕಾರ ಕೊಟ್ಟಿದೆ, ಹಾಗೆ ಹಂದಿ ಭಾಗ್ಯ ಫ್ರೀಯಾಗಿ ಹಂದಿಗಳನ್ನ ಕೊಡುವಂತ ಭಾಗ್ಯವನ್ನ ಉಚಿತವಾಗಿ ಸರ್ಕಾರ ಮಾಡೋದ್ ಬೇಡ, ನಾವು ರೈತರುಗಳು ನಮ್ಮ ಹಿಂದೂಗಳು ಮಾಡ್ತೀವಿ. ಹಿಂದೂ.
ಆ
ನಾನೊಂದು ಹೇಳ್ತೀನಿ, ನಮ್ಮ ಆರಕ್ಷಕರು ಅಂತ ಏನಿದ್ದೀರಾ ಅದ್ರಲ್ಲೂ ಈಗ ಅದ್ರಲ್ಲೂ ಇದ್ದಾರೆ ಮಾಂಸಾಹಾರ ತಿನ್ನೋ ಅಂತವ್ರು ಇದ್ದಾರೆ. ಅವ್ರುಗಳನ್ನು ನಾವು ಇಂಥ ತಿಂತೀವ ಅನ್ನೋದು ಅವ್ರಿಗೆ ಫಸ್ಟ್ ಅರಿವಾಗ್ಬೇಕು, ನ್ಯಾಯ ಕೊಡಿಸ್ಬೇಕು ಫಸ್ಟ್ ಜನಗಳಿಗೆ. ಯಾಕೆಂದ್ರೆ ನಮ್ಮ ಆರಕ್ಷಕರು ನಾವು ಅವರು ಯಾವ್ದೇ ತರ ಏನೇ ಮೋಸ ನಡೆದ್ರು ಅವರು ಎಲ್ಲಾನು ತಡೆಗಟ್ಟ ಅಂತ ಇದಿದೆ. ಯಾಕೆ ಅಂದ್ರೆ ಈಗ ಅವ್ರು ತಡೆಗಟ್ಟಿದ್ರೆ ಈಗ ಅವರೆಲ್ಲ ತಿನ್ನೋಂಥವ್ರು ಯಾರು ಎಷ್ಟು ಜನ ಇಲ್ಲ.
ಇವ್ ಡ್ರೈವರ್ ಯಾರು?
ಈಗ
ಡ್ರೈವರ್
ಕರ್ಕೊಂಡೋದ್ರು ಕರ್ಕೊಂಡೋದ್ರು
ಮಾಂಸಾಹಾರ ತಿನ್ನೋ ಅಂತವ್ರು ತುಂಬಾ ಜನ ಇದ್ದಾರೆ, ತುಂಬಾ ಜನ ಮಾಂಸಾಹಾರ ತಿಂತಾರೆ.
ಒಳಗ್ ಕುಂತವ್ರು ನೋಡಿ.
ಹಾ ಹಂಗಿದ್ಮೇಲೆ ಅವ್ರು ಅವ್ರು ತಡಿಬೋದಲ್ಲ. ನಾವು ಇಂಥದ್ನ ಮಾಡ್ತಾ ಇದ್ ನಾವು ಇಂಥದ್ ತಿಂತಾ ಇದೀವ, ಯಾಕೆ ಅವ್ರ ಮನೆಗಳಲ್ಲಿ ಗೋಪೂಜೆ ಮಾಡಲ್ವಾ? ಹಾ ಮಾನವೀಯತೆ ಇಲ್ವಾ? ಹಿಂದುತ್ವ ಇಲ್ವಾ? ಹಾ ದೇಶನ ಸ್ವಾಭಿಮಾನ ಇಲ್ವಾ ಅವ್ರಿಗೆ?
ಅವರಿಬ್ಬರನ್ನು ಗಾಡಿಗೆ ಹಾಕಿದ್ರು.
ಹಾಂ, ಹಾಕೋದು ಜೀಪಲ್ಲಿ ಹಾಕೋದು.
ಸುಮೋಟೋ ಅಂದ್ರೆ ಏನು? ಸುಮೋಟೋ ಅಂದ್ರೆ ಅವರೇ ಅವರೇ ಸ್ವತಃ ಸ್ವಂತ ಸ್ವತಃ ಕೊಡ್ತಾರೆ. ಅವರೇ ಹಿಡಿದಿರೋದು ಅವರೇ. ಹೌದು, ಹಾಂ, ಸ್ವಇಚ್ಛೆ ಪೊಲೀಸರು.
ನಾವಿಲ್ಲ, ಅದು ಸಾಹೇಬ್ರು ಮಾಡ್ತಾರೆ. ನಾವೇನಿಲ್ಲ, ಅವರೇ ಎಲ್ಲ ಪ್ರೊಸೀಜರ್ ಮಾಡ್ತಾರೆ. ನಾವು ಜಸ್ಟ್ ಅದ್ರದ್ದು ವಾಚ್ ಅಷ್ಟೇ. ಮಣ್ಣು ಮಾಡ್ತಾರೆ ಅವ್ರು, ಅದೆಲ್ಲ ಮಾಡೇ ಮಾಡ್ತಾರೆ, ಪ್ರೊಸೀಜರ್ ಮಾಡ್ತಾರೆ.